ಹಾಯ್ ಎಲ್ಲರೂ ಹೆಂಗಿದ್ದೀರಾ? ಇತ್ತೀಚೆಗೆ ವಿಡಿಯೋ ಮಾಡೋಕ್ಕೆ ತುಂಬ ಬೇಜಾರಾಗ್ತಿದೆ, ವ್ಯೂಸ್ ತುಂಬ ಕಮ್ಮಿ ಆಗ್ತಿದೆ. ಯಾಕೆ ಹಿಂಗೆ ಆಗ್ತಿದೆ ಅಂತ ಗೊತ್ತಿಲ್ಲ. ಚೆನ್ನಾಗೇ ಬರ್ತಿತ್ತು, ಇವಾಗ ತುಂಬಾ ಕಮ್ಮಿ ಆಗ್ಬಿಟ್ಟಿದೆ. ಪರವಾಗಿಲ್ಲ, ನನ್ನ ಪ್ರಯತ್ನ ನಾನು ಮಾಡ್ತೀನಿ. ಈ ವಿಡಿಯೋ ಯಾರ್ಯಾರು ನೋಡ್ತಿದ್ದೀರಾ, ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. 3 ವಿಡಿಯೋ ಹಾಕ್ತಿದ್ದೀನಿ, 4 ವಿಡಿಯೋ ಕೂಡ ಹಾಕ್ಬೋದು, ಆದರೆ ವ್ಯೂಸೇ ಬರ್ತಿಲ್ಲ, ತುಂಬ ಬೇಜಾರಾಗ್ತಿದೆ. ಅದಕ್ಕೆ 3 ವಿಡಿಯೋ ಹಾಕ್ತಿದ್ದೀನಿ. ವ್ಯೂಸ್ ಚೆನ್ನಾಗಿ ಬಂದರೆ ಅಲ್ವಾ ನಮಗೂ ವೀಡಿಯೋಸ್ ಮಾಡಲಿಕ್ಕೆ ಖುಷಿ ಆಗೋದು. ಸದ್ಯಕ್ಕೆ ಒಂದು ದಿನಕ್ಕೆ 3 ವಿಡಿಯೋ ಹಾಕ್ತಿದ್ದೀನಿ. ಟೈಮಿಂಗ್ಸು ಹೇಳ್ಬಿಡ್ತೀನಿ. ಬೆಳಿಗ್ಗೆ 10 ಗಂಟೆಗೊಂದು, ಮತ್ತು ಮಧ್ಯಾಹ್ನ 1 ಗಂಟೆಗೊಂದು, ಆಮೇಲೆ 3 ಗಂಟೆಗೊಂದು ವೀಡಿಯೋ. ದಯವಿಟ್ಟು ಮಿಸ್ ಮಾಡದೆ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಮಾಡ್ತೀರಾ ಅಲ್ವಾ? ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಂಗೆ ವೀಡಿಯೋಸ್ಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಿಮ್ಗೆ ಏನೇನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಇವಾಗ ವೀಡಿಯೋ ಶುರು ಮಾಡೋಣ. ನಮ್ಮತ್ತೆ ಬೇರೆ ಹೋಗಿದ್ರಲ್ಲ, ಹುಷಾರ್ ತಪ್ಪಿಟ್ಟಿದ್ರು. ಈಗ ಆಸ್ಪತ್ರೆ ಕರ್ಕೊಂಡೋಗಿ ಮನೆಗೆ ಕರ್ಕೊಬತ್ತಿದ್ದೀವಿ. ಬನ್ನಿ ಬನ್ನಿ ಮೆತ್ಗೆ. ಯಪ್ಪ ಬಾಜಿ ಒಳಿಕೆ. ಅಯ್ಯೋ ತಡಿಯವ, ಇಲ್ಲೇ ಹೊಸಿ ಕುತ್ಕೋತೀನಿ ತಡಿ. ಏ ಬಾ ಒಳಿಕೆಯ, ಮನೆ ಕಳವೆ ಬಾ. ತಡಿ ಮಗ, ಹೊಸಿ ಹೊತ್ತು ಸುಧಾರಿಸ್ಕೊತೀನಿ. ಏನು ಕುತ್ಕೊಂಡಿರಿ, ಬನ್ನಿ ಮನಿಕ ಬನ್ನಿ. ಯಪ್ಪ ಈಗ ಹೊಸಿ ಸಮಾಧಾನ ಆಯ್ತು ಕಣಪ್ಪ. ಏನು ಹೊಸಿ ಚಳಿ ಜ್ವರ ಅಲ್ಲ. ಸರಿ ಆಯ್ತು ಕುತ್ಕೊಳ್ಳಿ, ಹೊಸಿ ಅಡುಗೆ ಮಾಡ್ತೀನಿ, ಉಣ್ಕೊಂಡು ಮಾತ್ರ ನುಣ್ಕ ಮನೆ ಕಳುರಿ. ಆಯ್ತು ಹೋಗೋ, ಏನಾರು ಒಂಚೂರು ಬೇಯಿಸು. ಇಟ್ಟುಂಡಿರಾ? ಬೆಳಕಲ್ ಸಾರು ಮಾಡಿ ಇಟ್ಟು ಮಾಡ್ತೀನಿ. ಅಯ್ಯೋ ಆಯ್ಕಿಲ್ಲ ಕಣವ, ಇಟ್ಟು ಗಿಟ್ಟು ಉಣ್ಣಕ್ಕಾಯ್ಕಿಲ್ಲ. ಅಯ್ಯೋ ಅನ್ನ ಉಣ್ಣಕ್ಕಾಯ್ಕಿಲ್ಲ. ಇನ್ನೇನು ಮಾಡ್ಕೊಡನೆ? ನಿಮ್ಗೆ ಏನು ಸೇರೋದು ಹೇಳಿ ಅದನ್ನೇ ಮಾಡ್ಕೊಟಾನು. ಒಂಚೂರು ಗಂಜಿ ಹಂಗೆ ಕಾಯಿಸ್ಬಿಡವ, ಚೆನ್ನಾಗಿ ಬೇಯಿಸ್ಬಿಡು. ಗಂಜಿ ಮಾಡ್ಬಿಟ್ಟು ಒಂಚೂರು ಉಪ್ಪಿನಕಾಯಿ ಹಾಕ್ಕೊಡು, ಉಣ್ಕೊಂಡು ಮಾತ್ರ ನುಣ್ಕ ಮನಿಕತ್ತೀನಿ. ಆಯ್ತು ಬಿಡಿ, ಗಂಜಿನೇ ಮಾಡ್ಕೊಟಾನು. ಕೂತ್ಕೊಳಕ್ಕಾಗ್ನಿಲ್ಲ ಅಂದ್ರೆ ಮನಿಕ ನಡಿ ಅಜ್ಜಿ. ಅಯ್ಯೋ ಕೂತ್ಕೊತೀನಿ ಸುಮ್ಮನಿರ್ಲ, ಗಾಳಿ ಬೀಸ. ನಿನಗೆ ಮಾಡಕ್ಕೆ ಕೆಲಸ ಇಲ್ಲ ನಿನಗೆ. ಯಾಕಲ್ಗೆ ಹೋಗಿದ್ದೆ ನೀನು? ಏನು ಸುಮ್ಮನೆ ಜಗಳ ಮಾಡ್ಕೊ ಹೋಗಿದ್ಯಲ್ಲ ಹಂಗೆ? ಸರಿಯಾ ಹಿಂಗೆ ಮಾಡ್ಕೊ ಕೂತಿದ್ಯಲ್ಲ, ಪಾಳ್ ಮನೆಯ ನೀನು ನೀಟ್ ಮಾಡಕ್ಕಾಗದ? ಅಯ್ಯೋ ಏನು ಮಾಡ್ಯವ, ದಟ್ ಕೆಲಸ ಮಾಡ್ಕೊಬಿಟ್ಟೆ. ಆಮೇಲಾರು ಸುಮ್ಮನಿರು. ಏನು ಒಬ್ಳೆ ಹೋಯ್ತೀನಿ ಒಬ್ಳೆ ಹೋಯ್ತೀನಿ ಅಂತ ಹಂಗೆ ಆಡ್ವೆ, ಎಲ್ಲನೂ ಮಾಡ್ಕೊಂಡು ನೀರಕ್ಕಾಗದ? ಅಯ್ಯೋ ಇಲ್ಲ ಕಣ್ಬಿಡು ಬಿಡು, ಒಯ್ಕಿಲ್ಲ. ಈಗ ಯಾಕೆ ಹೋಗನೆ ಹೋದಾದ್ಮೇಲ್ವೇ ಒಬ್ಳು ಮಾಡ್ಕೊಂಡು ಉಣ್ಣಕ್ಕಾಗದ? ಆಯ್ಕಿಲ್ಲ ಒಯ್ಕಿಲ್ಲ ಬಿಡಿನು. ಉಣ್ಕಂತಿರು ಸುಮ್ಮನೆ. ನೋಡು ನಿನ್ನಿಂದ ಅಜ್ಜಿನೂ ಹೊಂಟೋಯ್ತು. ವಾ ಯಾಕೆ ಬೀಗ್ರು ಹೊಂಟೋದ್ರಾ? ಇನ್ನೇನು ಮತ್ತೆ ಬೇಜಾರು ಮಾಡ್ಕೊ ಹೋಯ್ತು. ಅಯ್ಯೋ ಛೇ, ಯಾಕೆ ಹೊಂಟೋಯ್ತು? ಯಾಕೆ ಅಂದ್ರೆ ನೀನು ಹೋದಲ್ಲ ಅದಕ್ಕೆ. ಇನ್ನು ಅವು ಆಡ್ಕತಾರೆ, ಅವು ನಿಲ್ಸ್ಕೊಂಡು ಅತ್ತೆ ಕಳಿಸ್ಬಿಟ್ಟವಳೆ ಅಂತ. ಯಾಕೊಂದು ಮಾತು ನಿಮ್ಮ ಅತ್ತನೇ ಇಲ್ಲ ನಾನೇ ಕಿರಣಿ ಅನ್ಕೊಂಡು ಎಷ್ಟು ಹೇಳಿದ್ರು ಕೇಳಲಿಲ್ಲ, ಒಂಟೆ ಹೋಯ್ತು. ನೀನು ಸುಮ್ ಚೆನ್ನಾಗಿದ್ರೆ ಇವೆಲ್ಲ ಆಯ್ತಿತ್ತಾ? ಯಾಕೆ ಓಡೋದೆ ಹಂಗೆ? ಥೂ ತರಿಕೆ. ಛೇ ಪಾಪ ಅಲ್ಲೂ ಒಬ್ಳೆಯ, ನನಗೆ ಒಂದಿನ ಎರಡು ದಿನ ಮಾಡ್ಕೊಂಡಕ್ಕಾಗ್ಲಿಲ್ಲ, ಅದು ಹೆಂಗೆ ಮಾಡ್ಕೊಂಡರು? ಇನ್ನೇನು ಮಾಡಿ ಹಂಗೆ ಆಡೋದಕ್ಕೆ ಹೋಯ್ತು. ಒಂದೇಗಳಿಗೆ ಎಲ್ಲರಿಗೂ ಬೇಜಾರು ಮಾಡ್ಬಿಟ್ಟಲ್ಲ ಹಂಗೆ. ಅವನು ಹಸಿ ಬೇಜಾರು ಮಾಡ್ಕೊಂಡಿಲ್ಲ, ಅಜ್ಜಿ ಹೊಂಟೋಯ್ತಲ್ಲ ಅದಕ್ಕೆ. ಪಾಪ ಅವರು ಮಾಡಕ್ಕಿಲ್ಲ, ನಮ್ಮ ಮಾವನುವೇ. ಅಲ್ಲೂ ಅಜ್ಜಿ ಒಬ್ಳೆ ಮಾಡ್ಕೋಬೇಕು. ತೂತರಿಕೆ ಅಂತ ಕೆಲಸ ಮಾಡ್ಬಿಟ್ಟೆ ನಾನು. ಇರ್ಸ್ಕೋಬೇಕು ತಾನೇ ನೀವು? ಅಯ್ಯ ಕೇಳು ಅವನ ಎಷ್ಟು ಬಲ ಅಂತ ಮಾಡ್ದೆ ಇರು ಇರು ಅಂತ. ಆಣೆ ಗಿಣೆ ಮಾಡಿದ್ರು ಉಳ್ಕೊಳ್ಳಿಲ್ಲ. ಇಲ್ಲ ಇಲ್ಲ ನಿಮ್ಮ ಅತ್ತೆನೇ ಇಲ್ಲ ನಾನೇ ಕಿರಣಿ, ನಾನು ಮಾತ್ರ ಇರಕ್ಕಿಲ್ಲ ಅನ್ಕೊಂಡು ಹೋಯ್ತು. ಛೇ ನನ್ನಿಂದ ಹೆಂಗಾಗೋಯ್ತು. ಅಯ್ಯೋ ಬಿಡತ್ತಾಗೆ, ನಾನು ಸರ್ ಆದ್ಮೇಲೆ ಹೋಗಿ ನಾನೇ ಕರ್ಕೊಬತ್ತೀನಿ. ಹ್ಞೂ ಬಂದ್ಬಿಡ್ತದೆ ಹೋಗು, ನಾನೇ ಹೋಗಿ ಕರ್ಕೊಬತ್ತೀನಿ ಒಬ್ಳೆಯ. ನನ್ನಿಂದ ತಾನೇ ಬೇಜಾರು ಮಾಡ್ಕೋಗಿರೋದು, ಹೋಗಿ ಕರ್ಕೊಬತ್ತೀನಿ ಬಿಡು ನಾನೇ ಪಾಪ. ಮಗ ಹಾಂ ಅತ್ತೆ ಗುಸಿ ಫೋನ್ ಮಾಡ್ಕೊಡು. ಯಾಕೀಗ ನಾನು ಮಾಡ್ತೀನಿ, ಸುಮ್ಮನೆ ರೆಸ್ಟ್ ಮಾಡು ನೀನು. ಮಾಡ್ಕೊಡವ ಪಾಪ, ಅವಳು ಬೇಜಾರು ಮಾಡ್ಕೋದ್ಲು. ನಮ್ಮ ಅವ್ವ ಹಿಂಗೆ ಮಾಡಿದ್ಲಲ್ಲ, ನೀನು ಮನೇಲಿ ಎಲ್ಲರ ಜೊತೆ ಚೆನ್ನಾಗಿರೋ ಗಂಟ ನಾನು ಮಾತಾಡಕ್ಕಿಲ್ಲ ಅಂದ್ಲು. ಅವಳು ಕೊರಗ್ತಾ ಇರ್ತಾಳೆ, ಯಾಕೆ ಹಿಂಗೆ ಮಾಡಿದ್ಲು ಯಾಕೆ ಹಿಂಗೆ ಮಾಡಿದ್ಲು ಒಬ್ಳೆ ಅವಳೆಲ್ಲ ಅಂತ. ಅವ್ನು ಕೊಡು ಫೋನ್ ಮಾಡಿ ಹೇಳ್ತೀನಿ ಬಂದೆ ಕಣೆ ಇಲ್ಲಿಗೆ ಅಂತ. ಮಾಡ್ಕೊಡವ ಫೋನ. ಸರಿ ತಡಿ, ಮಾತಾಡು.
ಹಲೋ, ಹೇಳು ರೋಜಾ. ಮಗ, ನಾನು ಕಣೆ ಅವ್ವ. ಓ, ಹೇಳವ, ಏನು? ಎಲ್ಲಿದ್ದಿ? ರೋಜನ್ ಫೋನಲ್ಲಿ ಮಾಡಿದ್ಯಲ್ಲ? ಇಲ್ಲೇ ಬಂದೆ ಕಣೆ ಮನೆಗೆ. ಬಂದ? ಹ್ಞೂ ಮಗ, ಬಂದೆ. ಓ, 2 ದಿನ ಆಟಿಕೆ ಯಾಕೋ ಹೋಗಿದ್ದೆ ಅಲ್ಗೆ? ಬಾಯಿ ಮುಚ್ಕೊಂಡಿರೋದು ಬಿಟ್ಬಿಟ್ಟು ಇವೆಲ್ಲ ನಾಟಕ ಆಡ್ದಾರೇನೋ, ಸುಮ್ಮನೆ ಇರ್ದಾನೆಯ? ಅಯ್ಯೋ, ಏನು ಮಾಡ್ಯವ, ಬಂದೆ ಇಲ್ಗೆಯ. ಇನ್ನೊಂದ್ಸತಿ ಹಂಗೆಲ್ಲ ಮಾಡಬೇಡ, ಮರ್ಯಾದಿಂದ ಇರೋದ್ ಕಲಿ. ಅಯ್ಯೋ ಆಯ್ತು ಬಿಡ್ನೆ, ಬೈಬೇಡ. ಈಗ ಗೊತ್ತಾಯ್ತಲ್ಲ, ಒಬ್ಳೆ ಮಾಡ್ಕೊಂಡು ನಾನು ಬಿಡು, ಹೋಯ್ಕಿಲ್ಲ. ಆಕೆ ದುಣ್ಕೊಂಡು ಇರ್ತೀನಿ ನಾನು. ಹ್ಞೂ, ಮತ್ತೆ ಹಂಗಿರ್ಬೇಕು. ಎಲ್ಲ ಒಟ್ಟಿಗೆ ಇದ್ರೆ ನಮಗೂ ಖುಷಿ ಅಲ್ವಾ? ಬರ್ಬೋದು ಹೋಗ್ಬೋದು, ಅಲ್ಲೊಬ್ರು ಇಲ್ಲೊಬ್ರು ಇದ್ರೆ ಎಲ್ಲಿಗೆ ಅಂತ ಹೋಗವ್ ನಾವು? ಹ್ಞೂ ಆಯ್ತು ಬಿಡು. ಯಾಕೆ, ಏನಾಯ್ತು? ಸಪ್ಪಗೆ ಮಾತಾಡ್ತಿದ್ಯಲ್ಲ? ಹುಷಾರಿಲ್ಲ ಕಣ್ಣೆ, ಹುಷಾರಿಲ್ಲ, ಫುಲ್ ಚಳಿ ಜ್ವರ. ಅಲ್ಲಿ ಎಲ್ಲಾನು ಕೆಲಸ ಮಾಡಿದ್ನಲ್ಲ, ಎಲ್ಲ ಕ್ಲೀನ್ ಮಾಡ್ಕೊಂಡಿರೋದ ಅಂತ ಅದಕ್ಕೆ ಜ್ವರ ಬಂದ್ಬಿಟ್ಟಿದ್ದು. ಆಗ ರೋಜನುವೇ ನಿಮ್ಮ ಅತ್ತಿಗೆನೂ ಬಂದು ಕರ್ಕೋಗ್ಬಿಟ್ಟು ಆಸ್ಪತ್ರೆ ಕರ್ಕೋಗ್ಬಿಟ್ಟು ಕರ್ಕೊಬಂದ್ರು ಇಲ್ಲಿಗೆ. ನೋಡ್ದಮ್ಮಂತೆ ಮನೆಯವರೇ ಆಗೋದು, ಅವ್ರು ಬರಂಗಿ ಇನ್ಯಾರು ಬಂದ್ರು? ಇನ್ನೊಂದ್ಸತಿ ಎಲ್ಗೂ ಹೋಗ್ಬೇಡ ಕಣವ. ಹುಷಾರಾಗಿದ್ಯಾ ಈಗ? ಹ್ಞೂ, ಈಗ ತೋರ್ಸ್ಕೊ ಬಂದು. ನಿಮ್ಮ ಅತ್ತಿಗೆ ಗಂಜಿ ಮಾಡ್ಕೊಡು ಅಂದೆ, ಕುಡ್ದ್ಬಿಟ್ಟು ಮಾತ್ರೆ ಕೊಟ್ಟವ್ರೇನೋ, ಉಂಗ್ಬಿಟ್ಟು ಮನಿಕತ್ತೀನಿ. ಇಂಜೆಕ್ಷನ್ ಹಾಕಿದ್ರು ಏಡ ಹಂಗುವೇ ಸುಸ್ತು ಅಂತ ಎಲ್ಲಮ್ಮ ಬಾಟ್ಲ್ ಹಾಕ್ಸ್ಕೊಂಡ್ರು. ಅಯ್ಯಪ್ಪ, ಬಾಟ್ಲು ಅಂದ್ರೆ ಭಯ ನನಗೆ. ಇಲ್ಲೇ ನಮ್ಮೂರಲ್ಲಿ ಅವಮ್ಮ ಬಾಟ್ಲ್ ಹಾಕ್ಸ್ಕೊಂಡು ಶೀತ ಜಾಸ್ತಿಯಾಗಿ ಸತ್ತೆ ಹೋದ್ಲಲ್ಲ, ಅದಕ್ಕೆ ಭಯ ಕಣ್ಣೆ ಹಾಕ್ಸ್ಕೊಳ್ಳಿಲ್ಲ. ಸೂಜಿ ಹಾಕ್ಬಿಟ್ಟು ಮಾತ್ರೆ ಕೊಟ್ಟವ್ರೆ. ಸರಿ ಸರಿ ಆಯ್ತು, ಜೋಪಾನ. ಅಯ್ಯೋ, ನಾನು ಬರ್ಬೇಕಿತ್ತು, ಹುಷಾರಿಲ್ಲ ಅಂತೀಯಲ್ಲ, ಬಂದಿಯಾ? ಹ್ಞೂ, ಇರ್ಲಿ ಬಿಡು, ಸುಮ್ಮನೆ ಯಾಕೆ, ಚೆನ್ನಾಗಿನಿಕಂತೆ. ಒಂದೆರಡು ದಿನ ಸರಿ ಹೋಯ್ತದೆ. ಹ್ಞೂ ಸರಿ, ನೋಡ್ತೀನಿ ತಾಡಿ, ಆದರೆ ಬರ್ತೀನಿ, ಬಂದ್ಬಿಟ್ಟು ನೋಡ್ಕೊಂಡು ವಾಪಸ್ ಬಂದ್ಬಿಡ್ತೀನಿ. ಅಯ್ಯೋ ಬಿಡು, ಯಾಕೆ, ಸರಿಯಾಗಿನಿಕಂತೆ. ಐಕ್ಳು ಐಕ್ಳು ಏನು ಮಾಡ್ತಿದ್ದವು? ಸ್ಕೂಲ್ಗೆ ಹೋಗಕ್ಕೆ ರೆಡಿ ಮಾಡ್ತಾನೆ, ರೆಡಿ ಆಯ್ತವೆ. ಸ್ಕೂಲ್ಗೆ ಹೋದ್ರೆ ಇನ್ನು ನಾನು ಬಂದ್ಬಿಡ್ಬೋದು. ನಮ್ಮ ಮನೇಲಿ ಬರ್ಲಿ ತಾಡಿ ಹಂಗಂತೀನಿ. ಏನೋ ನಿಂಗೆ ಆದಂಗೆ ಮಾಡವ, ರಿಸ್ಕ್ ತಗೋಬೇಡ. ಹ್ಞೂ ಆಯ್ತು ಬಿಡು, ಹ್ಞೂ, ಜೋಪಾನ. ಸರಿ ಮಾಡ್ತೀನಿ ಇರು, ಆದರೆ ಬರ್ತೀನಿ ಅಲ್ಲಿಗೆ. ಇನ್ನೊಂದ್ಸತಿ ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡ, ಬಾಯಿ ಮುಚ್ಕೊಂಡು ಏನೇ ಅಂದ್ರೂ ಸಹಿಸ್ಕೊಂಡು ಹೋಗು. ಅದಕ್ಕೇನು ಏನು ನಿಂಗೆ ಮಾತಾಡ್ತಿತ್ತ? ನನ್ನ ವಿಷಯ ತಗೊಂಡು ನಿಂಗೆ ಜಗಳಾಡಿದ್ಯಲ್ಲ. ಹಾಂ ಬಿಡು, ಆಯಿತು, ಇನ್ನೊಂದ್ಸತಿ ಹಂಗೆ ಮಾಡಕ್ಕೆ ಹೋಗ್ಬೇಡ ಯಾರ ವಿಷಯನೂ. ಹ್ಞೂ ಆಯಿತು, ಹ್ಞೂ ಮಡ್ಗನಾ? ಹ್ಞೂ ಮಡ್ಗು, ಬರ್ತೀನಿ. ಹ್ಞೂ, ಏನಂತ ಅತ್ತೆ? ಏನಂದಳು ಅವಳು? ನನಗೆ ಬೈತಾಳೆ, ಯಾಕೆ ಹಂಗೆ ಮಾಡ್ಕೊಂಡೆ ಅಂತ. ಹ್ಞೂ ಬರ್ತೀನಿ ಅಂತಿದ್ಲು, ನೋಡಬೇಕು. ಸರಿ ಆಯಿತು, ನೋಡ್ತೀನಿ ತಡಿ ಅವ್ವ ಏನು ಮಾಡ್ತಿದ್ದಾಳೆ ಇನ್ನೂ ಅಂತ. ಹಾಂ ಯಪ್ಪ, ಇನ್ನೊಂದ್ಸತಿ ಬೇರೆ ಹೋಯ್ತು ನನಗಿಲ್ಲ ಕಣಪ್ಪ. ನಾನು ಒಬ್ಳೆ ಹೋಗಿ ಏನು ಮಾಡಣೆ, ಗಂಡ ಅನ್ಸ್ಕೊಳ್ಳೋನು ಬರಕಿಲ್ಲ. ಯಾಕೆ ಬೇಕಿತ್ತು ಹಿಂಗೆ ನಳ್ಳಾಡೋದು, ಬಾಯಿ ಮುಚ್ಕೊಂಡಿರ್ದಾನೆ. ಪಾಪ ಬೀಗ್ತೀನಿ ಹೊಂಟೋಗೋರಲ್ಲ, ನೀನು ಮಾಡೋದು? ಹುಷಾರಾದ್ಮೇಲೆ ಹೋಗಿ ನಾನೇ ಕರ್ಕೊಬತ್ತೀನಿ ಪಾಪ. ಅದೆಷ್ಟು ಬೇಜಾರು ಮಾಡ್ಕೊಂಡ್ರು, ಅದು ಏನು ಅನ್ಕೊಂಡ್ರು ನನ್ನ ಬಗ್ಗೆ. ನಾನು ಇವನಿ ಅಂತಾನೆ ಹಂಗೆ ಹೋದ್ರೇನು ಅನ್ಕೊಬಿಡ್ತಾರೆ ಮಾತ್ರ. ಆಳ್ಗಾರೇಳು ಒಂದು ಕ್ಷಣದಲ್ಲಿ ಅದು ಏನಾಗ್ಬಿಡ್ತಾವ ನನಗೆ. ಥೂ.
ಓಹೋ, ಏನ ಆಲೆ ಇಲ್ಲೇ ಅವರೆಲ್ಲ?
ಏನೋ ಇಲ್ಲಿಗೆ ಬದನೆ ನೆಲೋಗನೆ.
ಏನೋ ದೊಡ್ಡದಾಗಿ ಬೊಗಳ್ತಿದೆ, ಇಲ್ಲೇ ಇರ್ತೀನಿ, ಮಾಡ್ಕೊಂತೀನಿ, ಅದ್ ಮಾಡ್ತೀನಿ, ಇದ್ ಮಾಡ್ತೀನಿ ಅಂತ. ಯಾಕೆ ಬಂದೆ ತಿರ್ಗವ? ಅಲ್ಲೇ ಇರ್ಬೇಕಿತ್ತು.
ಅಯ್ಯ, ಬಾಯಿ ಮುಚ್ಕೊ ಕೂತ್ಕೋ, ನನಗೆ ಹುಷಾರಿಲ್ದಾನೆ ನಳ್ತಾನೆ.
ಓಹೋ, ಏನವ ಹುಷಾರಿಲ್ಲ?
ಬಾಯಿ ಮುಚ್ಕೊ ಹೋಗು, ನಂಗೆ ಮಾತಾಡಕ್ಕಾಯ್ಕಿಲ್ಲ.
ಜಗಳ ಮಾಡಕ್ಕಾಯ್ತದೆ ಅಲ್ವಾ? ಹೋಗಿರೋಗ ಅಲ್ಲೇಯಾ?
ಓಹೋ, ಹುಷಾರಿಲ್ದ ಮನಿಕಂಡ್ರೆ ಅಲ್ಲಿ ಮಾಡನೇನೋ ಇವನು. ಇರು ಇಲ್ಲಿ ಅಂದ್ರೆ ಓಡ್ ಬಂದ್ಬಿಟ್ಟ ಗುಡ್ಕನೆ. ಒಬ್ಳೆ ಎಷ್ಟು ನಳ್ಳಿನಿ ಗೊತ್ತಾ, ಯಾರು ಇಲ್ದನೆಯ.
ನಿನ್ ಯಾವನ್ ಹೋಗು ಅಂದನ್ ಅಲ್ಗೆ? ನಾವ್ ಹೇಳಿದ್ವಾ? ನೀನೇ ಹೆಚ್ಕೊಂಡು ಓಡೋಗಿದ್ದಿ ಜಗಳ ಮಾಡ್ಕೊಂಡು. ಹೋಗಿರುವಾಗ ಅಲ್ಲೇ ಅಲ್ಲೇ ಸಾಯೋಗು, ಬರ್ಬೇಡ ನೀನು. ನಿನ್ ಕರ್ಕ ಬರ್ಬೇಡ್ದಿತ್ತು ಇವ್ರು. ಇನ್ನೊಂದ್ಸಿನ ಅಳ್ಬೇಕಿತ್ತು ನೀನು ಗೊತ್ತಾಗದಾಗ. ಬೆಪ್ಪಂದಂಗ ಆಡ್ತಾಳ ಒಂದೊಂದ್ಸತಿ, ಬಾಯಿ ಮುಚ್ಕೊಂಡಿರೋದ ಅನ್ನಕ್ಕಿಲ್ಲ.
ಅಯ್ಯೋ, ಕೂತ್ಕೋ ಆಯ್ತು. ಸರಿ ಇಲ್ದೇನೆ ಅಳ್ತಾನಿ, ಹೆಂಗಿದ್ದಿ ಏನಿದ್ದಿ ಅಂತ ಕೇಳೋದ್ ಬಿಟ್ಬಿಟ್ಟು ನನಗೆ ಬೈಯುವೆ.
ಇಲ್ಲ, ಬೈದನೆ ಮುದ್ದಿಸ್ತಾರ ನಿನ್ನ. ಭಾರಿ ಒಳ್ಳೆ ಕೆಲಸ ಮಾಡ್ತಿದ್ದಿ, ಮನೆಯವ್ರ ನೆಮ್ಮದಿ ಎಲ್ಲ ಹಾಳು ಮಾಡ್ಕೊಂಡು ಅಂತ.
ನಿನ್ನ ಯಾವನಲ್ಲಿ ಹೋಗಿ ಕೆಲಸ ಮಾಡ್ಕೊಂಡು ಇರುವಂದರು ಬೇಕಿತ್ತ ಹಿಂಗೆ ನಳ್ಳಾಡೋದು? ಈ ವಯಸ್ಸಲ್ಲಿ ಹೆಂಗಿರ್ಬೇಕು ಹಂಗಿರ್ಬೇಕು. ಹುಡ್ಗಿ ಹೆಂಗೆ ನೆಗಿತಾಳೆ ಹುಡ್ಗಿ ಹೆಂಗೆ.
ಅಯ್ಯ, ಹೋಗ್ ಸುಮ್ಮನೆ ಎದ್ದೋಗು.
ಹೋಗ, ಅಲ್ಲೇ ಇರೋಗು, ಅಲ್ಲೇ ಸಾಯೋಗ್ ನೀನು.
ನಾನಕ್ ಸಾಯ್ನ, ನೀನೆ ಸಾಯೋಗು.
ಹುಷಾರಿಲ್ದವ್ರು ಜಗಳಕ್ಕೆ ಬರ್ತಾಳೆ ಮಾತ್ರ. ಯಾರು ಮಾಡ್ಬೇಡ ನಿನ್ಗೆ ಸರಿಯಾಗದು. ಹೋದಳು ಹೋಗ್ಲಿ, ಹಂಗೆ ಸಾಯ್ಲಾಕೊಂದು ಬಿಟ್ಟಿದ್ರೆ ಸರಿಯಾಗದು ನಿನಗೆ. ಇನ್ನೊಂದ್ಸಿ ದಿನ ಅಳ್ಬೇಕಿತ್ತು.
ಹ್ಞೂ, ಅದನ್ನೇ ಕಾಯ್ತದಿ ನಿಗರ್ಕ ಬಿಡ್ಲಿ ಅಂತ.
ಹ್ಞೂ, ಕಾಯ್ತಾವ್ನಿ ಕಾಯ್ತಾವ್ನಿ. ಇನ್ಮೇಲೆ ಯಾರು ನೆಟ್ಗಿರೋದ್ ಕಲಿ.
ಬಾಯ್ ಮುಚ್ಕೊ ಹೋಗು, ನೀನೇನು ಹೇಳೋದು ನನಗೆ?
ತಿರ್ಗಾ ನೋಡಿಲಿ ಹೆಂಗೆ ಬಾಯಿ ಕಟ್ಸ್ತಾಳೆ. ಹುಷಾರಿಲ್ಲ ಅಂತಾಳೆ, ಬಾಯಿ ನೋಡು ಬಾಯ ಹೆಂಗ್ ಬಿಡ್ತಾಳೆ ಅಂತ. ಓಹೋ, ನೀನೇ ಸರಿ ಹೆಂಗ್ಸು, ಊರಲ್ಲಿ ಯಾರೂ ಇಲ್ಲ.
ಹೋಗಾಯ್ತು, ಏನಾರಿ ಮಾತಾಡಿ, ನನ್ಗೆ ಆಯ್ಕಿಲ್ಲ ಮಾತಾಡಕ್ಕೆ. ನನ್ನ ಮಾತ್ರ ಕುಡ್ಕೊಂಡ್ ಮನಿಕಬೇಕು, ತಲೆ ತಿನ್ಬೇಡ. ಹೆಂಗಿದ್ದಿ, ಉಂಡ ಗಿಂಡ ಹುಷಾರಾಗಿದ್ಯಾ ಅಂತ ಕೇಳ್ಬೇಡ ಮಾತ್ರ.
ನಾನೇ ಕೇಳೋನೆ.
ಕೇಳ್ಬೇಡ ಬಿಡು. ಇನ್ನೇನ್ರಪ್ಪ ನೋಡಿ, ನನ್ನಂಗೆ ಯಾರು ಮಾಡ್ಕೊಳಕ್ ಹೋಗ್ಬೇಡಿ. ಕಷ್ಟ ಸುಖವೋ ಎಲ್ಲ ಜೊತೆಲಿರಿ. ಸರಿಲ್ಲ ಅಂದ ತಕ್ಷಣ ಸೊಸೆನ ನನ್ನ ಮೊಮ್ಮಗಳು ಕರ್ಕೊಂಡೋಗಿ ಆಸ್ಪತ್ರೆಗೆ ತೋರ್ಸ್ಕೊಂಡು ಮನೆಗೆ ಕರ್ಕೊಬಂದ್ರು. ಇನ್ಯಾರು ಬಂದ್ರು? ಇನ್ಮೇಲೆ ನಾನು ಹಿಂಗೆಲ್ಲ ಮಾಡೋಕ್ಕಿಲ್ಲ, ಗೊತ್ತಾಯ್ತಲ್ಲ? ಒಬ್ಬರೇ ಇದು ಏನು ಮಾಡೋಕ್ಕಾಗದು? ಹಂಗೆ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ.